ಬಹಳ ಕಾಡಿದ್ರು ಸಿದ್ಧಾರೂಢನ. ಎಷ್ಟು ಕಾಡಿದ್ರು ಅಂದ್ರ ಅಲ್ಲಿ ಜನ ಅಲ್ಲಿ ಜನ ಏನ್ ಮಾಡಿದ್ರು ಅಂತಂದ್ರ ಒಬ್ಬ ಹೆಣ್ಮಗಳಿಗೆ ನೇಮಿಸಿ ಇನ್ನು ಸಿದ್ದಪ್ಪನ ಕಾಡೋದ ಬೇಡ, ಸಿದ್ಧಾರೂಢನ ಕಾಡೋದ ಬೇಡ, ಒಟ್ಟು ಅವನು ಶಿವಾಯನಮ ಮಾಡಿಬಿಡು ಅಂತ ತಿಳ್ಕೊಂಡ ಒಬ್ಬ ಹೆಣ್ಮಗಳಿಗೆ ಏನ್ ಹೇಳಿದ್ರು ಅಂತಂದ್ರ ಒಟ್ಟ ಅವಂಗ ವಿಷ ಹಾಕ್ಬೇಕು ನೀ. ಯಾರಿಗೆ? ಸಿದ್ಧಾರೂಢ ವಿಷ ಹಾಕ್ಬಿಡ್ಬೇಕು. ಆಕೆ ಯಾರ ಹೆಣ್ಮಗಳ್ರಿ? ದಿವ್ಸ ಸಿದ್ಧಾರೂಢಗ ಊಟಕ್ಕೆ ಮಾಡಿಕೊಡು ಹೆಣ್ಮಗಳಾಕಿ. ಇವ ದಿವ್ಸ ಸಿದ್ಧಾರೂಢ ಊಟಕ್ಕ ತಯಾರು ಮಾಡಿ ಪ್ರಸಾದ ಕೊಡುವ ಹೆಣ್ಮಗಳಾಕಿ. ಆಕಿಗೆ ಬಂದು ಎಲ್ಲರೂ ರಿಕ್ ಹಾಕಿ ನೀ ಸಿದ್ಧಾರೂಢ ವಿಷ ಹಾಕ್ಬೇಕಂತಂದಾಗ ಆಕಿ ಒಲ್ಲಂತ ಎಷ್ಟು ಹೇಳಿದ್ರು ಕೇಳಿಲ್ಲ. ಕಡೆಗೆ ಇವ್ರು ಏನ್ ಮಾಡಿದ್ರಂದ್ರ ಹದಿನೈದು ಇಪ್ಪತ್ತು ತೊಲಿ ಒಂದುದ್ರ ನೋಟುಗಳು ಗಟ್ಟಿವು ಬಂಗಾರದ ನಾಣ್ಯ ಅರಿವ್ಯಾಗ ಕಟ್ಟಿ ಇದೆಲ್ಲ ಬಂಗಾರ ಅಂತ ಬಿಚ್ಚಿದ ಕೂಡಲೇ ಆ ಹೆಣ್ಮಗಳು ಸೋತಳ್ರಿ ಪಾಪ. ಸಿದ್ಧಾರೂಢನ ಸೇವಾ ಎಟ್ಟು ಮಾಡಿದ್ಲಕಿ, ಸಿದ್ಧಾರೂಢರಿಗೆ ಅಡಿಗೆ ಮಾಡಿ ಕೊಟ್ಟಿದ್ಲು. ಆಕೆಯಂತ ಪುಣ್ಯವಂತರೇ ಯಾರು ಇದ್ದಿದ್ದಿಲ್ಲ. ಆದ್ರೆ ಈ ಹಾಡು ಬಂಗಾರ ಎಲ್ಲಿದ್ ಬಂತು? ದೇವ್ರ ಈ ಹೆಣ್ಮಕ್ಕಳಿಗೆ ಬಂಗಾರ ಮ್ಯಾಗ ಅಟ್ಯಾಕರ ಪ್ರೀತಿ ಹಾಕ್ಯಾನೋ ಯಾಂಬಲು ಸಿದ್ಧಾರೂಢ. ಏನ್ ಮಾಡಿದ್ಲು ಅಂತಂದ್ರ ಹ್ಞೂ ಅಂದ್ ಬಿಟ್ಲು. ಹ್ಞೂ ಅಂದ ಆಯ್ತಳ ಹಾಕ್ತಾನಂದ್ಲು. ಸಿದ್ಧಾರೂಢರು ಚಿತ್ರಾನ್ನದ ಮ್ಯಾಗ ಬಹಳ ಪ್ರೀತಿ ಅಂತ್ರಿ. ಈ ಖಾರ ಹಚ್ಚಿದ ಅನ್ನ ಇರ್ತೈತ್ಲ ಅದ್ರ ಮ್ಯಾಗ ಬಾಳ ಪ್ರೀತಿ ಅಂತ ದಿವ್ಸ ಊಟಕ್ಕೆ ಒಯ್ಯಕ್ಕೆ ಆ ಅವತ್ತು ಲೇಟ್ ಮಾಡಿ ಒಂದಿಟ್ಟು ಚಿತ್ರಾನ್ನ ಮಾಡಿ ಅದ್ರ ತುಂಬಾ ವಿಷ ಹಾಕಿ ಮ್ಯಾಲ ಬಿಳಿ ಅರಿಬಿ ಮುಚ್ಚಿಕೊಂಡು ತಗೊಂಡು ಹೋದ್ಲಂತ. ಸಿದ್ಧಾರೂಢರು ಹುಬ್ಬಳ್ಳ್ಯಾಗ ಹೊರಗೆ ಕಟ್ಟಿ ಮೇಲೆ ಕುಂತಿದ್ರು. ಯಪ್ಪ ಬಾ ಊಟ ಮಾಡಬಾ ಅಂದ ಕೂಡ್ಲೆ ಸಿದ್ಧಾರೂಢ ಅಂದ್ರಂತ, ಯವ್ವ ನೀ ತಡ ಮಾಡಿದ್ಲ ಯಾಕೋ ಇವತ್ತ, ನೀ ತಡ ಮಾಡಿದಿ, ಅದಕ್ಕೆ ಒಳಗ ಕಟಕ ರೊಟ್ಟಿ ಸಾರ ಇತ್ತು, ಅದನ್ನ ತಿಂದು ಬಂದ್ ನೋಡಿಯವ್ವ ಅಂತಂದಾಗ ಅದನ್ನ ತಿಂದು ಬಂದನಿ ಬ್ಯಾಡವ ಅಂತ ಕೂಡ್ಲೆ, ಏ ಇಲ್ಲಪ್ಪ ನೀ ದಿವಸ ಬಿಡುವಲ್ಲಕತ್ತ ಕರೆ, ಇನ್ನು ಮುಂದೆ ತಿನ್ನೋದು ಬಿಡುವಲ್ಲಕತ್ತ ಕರೆ, ಇವತ್ತು ಮಾತ್ರ ನೀ ಇದನ್ನ ತಿಂದ ಬಿಡ್ಬೇಕು, ಇದನ್ನ ತಿನ್ನಬೇಕು ನೀ ಅಂತ ತಿಳ್ಕೊಂಡು ಹಠ ಹಿಡಿದ್ಲು. ಸಿದ್ಧಾರೂಢ ಬ್ಯಾಡವಾ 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 ಅಂತ ಎಟ್ಟು ಹೇಳಿದ್ರು ಕೇಳಿಲ್ಲ. ಇಲ್ಲ ಅಂತ ತಿಳ್ಕೊಂಡು ಸಿದ್ಧಾರೂಢನ ಒಳಗ್ ಕರ್ಕೊಂಡು ಹೋಗಿ ಕುಂಡ್ರಿಸಿ ಮುಂದಿಟ್ಟು ಮ್ಯಾಗಿಂದ ತೆಗೆದ್ಲು. ನಿನ್ನ ಸಂಬಂಧ ನೀ ಚಿತ್ರಾನ್ನದ ಮ್ಯಾಗ ಬಹಳ ಪ್ರೀತಿ ಅಲ್ಲ, ನಿನ್ನ ಸಂಬಂಧ ಚಿತ್ರಾನ್ನ ಮಾಡ್ಕೊಂಡು ಬಂದಿನ್ನ ತಿನ್ನಪ್ಪ ಅಂತ ಮುಂದೆ ಕೂತಾಗ ಸಿದ್ಧಾರೂಢರು ಹೇಳಿದ್ರಂತ, ಯವ್ವ ಇದನ್ ತಿನ್ನಬಾರ್ದ ತಾಯಿ. ಸಿದ್ಧಾರೂಢರು ಹೇಳಿದ್ರ ಗೊತ್ತರ ಆಗಲಕ್ಕಿಗೆ. ಸಿದ್ಧಾರೂಢರು ಅಂದ್ರತ್ತ, ಯವ್ವ ಇದನ್ ತಿನ್ನಬಾರ್ದ ತಾಯಿ, ತಿನ್ನಬಾರ್ದ ಯವ್ವ, ಇದನ್ನ ಈ ತಿನ್ನಬಾರ್ದಕ್ಕೆಪ್ಪ, ತಿಂದ್ರೆ ಏನಾಗಂಗಿಲ್ಲ ತಿನ್ನಪ್ಪ ಅಂದ ಕೂಡ್ಲೆ ಸಿದ್ಧಾರೂಢ ಅಂದಂತ, ಯವ್ವ ಮತ್ತ ನೀ ಎಷ್ಟು ಗಟ್ಟಿ ಮನಸ್ಸು ಮಾಡಿ ಅಂದ್ರ ತಿತ್ತೀನಿ ಯವ್ವ ನಾನು. ನೀ ದಿವಸ ಈ ದೇಹವನ್ನು ರಕ್ಷಣೆ ಮಾಡಕ್ ಅನ್ನ ಕೊಡಕ್ಕೆ ಮತ್ ನೀ ತಂದಿ ಅಂದ್ರೆ ಇನ್ನೇನ್ ಮಾಡ್ಲೇವ ಆಯ್ತಂತ ತಿಳ್ಕೊಂಡು ಅದ್ರೊಳಗಿಂದು ಒಂದು ತುತ್ತು ಹಿಂಗ ಐದು ಬಳ್ಳಿಲೆ ಒಂದು ತುತ್ತು ಹಿಂಗ ತಗೊಂಡ ಬಾಯಾಗ ಹಾಕೊಂಡ ಹಾ ಸಾಕ್ಯವ ಇದನ್ನ ಓಯ್ ಅಂತಂದಾಗ ಆಕೆ ಮತ್ತ ಅಂದ್ಲಂತ, ಇಲ್ಲಪ್ಪ ಅಟ್ಟು ತಿನ್ಲ ಅಟ್ಟು ತಿನ್ನಪ್ಪ ಅಂತಂದಾಗ ಸಿದ್ಧಾರೂಢ ಹೇಳಿದಂತ, ಯವ್ವ ನೀ ಇದನ್ನ ಎದರ ಸಲಾಗಿ ತಂದಿಯಲ್ಲ, ನೋಡ್ರಿ ಹೆಂಗ ತನ್ನ ಸಿದ್ಧಾರೂಢ, ನೀ ಇದನ್ನ ಎದರ ಸಲಾಗಿ ತಂದಿಯಲ್ಲ, ಆ ಅಟ್ಟು ಸಾಕ ಇಟ್ಟು ತಿಂದ್ರ ನಿನ್ನ ಕಾರ್ಯ ಬರೋಬರ ಆಗ್ತದ ಅದು.
ಇಷ್ಟ ತಿಂದ್ರೆ ಸಾಕ, ನಿಂದ ಮನಸ್ಸಿನಾಗ ಏನೈತ್ಲ ಅದು ಬರೋಬರಾಗ್ತದ ಹೋ ಅಂದ ಕೂಡ್ಲೆ ಅದನ್ನ ತಗೊಂಡು ಮುಚ್ಕೊಂಡು ಹೊಂಟಿದ್ಲಂತ. ಹೋಗುವಾಗ ಮತ್ತೆ ಸಿದ್ಧಾರೂಢ ಕರೆದಂತ, ಯವ್ವ ಬಾಯಿಲ್ಲ ಅಂದ್ರ. ಹೊಳ್ಳಿ ಓಡಿ ಬಂದ್ಲು. ಯಾಕೆಪ್ಪ ಅಂತಂದಾಗ, ಇದನ್ನ ಏನು ಐತಿಲ್ಲ ಯವ್ವ, ಇದನ್ನ ಮತ್ತೆ ನೀವು ಓದು ಮನ್ಯಾಗ ಎಲ್ಲರ ಶಿಲ್ಪನ್ಯಾಗ ಇಟ್ಟು ಮರ್ತಿ, ಇದನ್ನ ಯಾರು ತಿನ್ಬಾರ್ದವ್ವ, ಇದನ್ನೆಲ್ಲರ ಮರ್ತ ಹಂಗ ಬಿಟ್ಟಿ, ಮತ್ತ ಓದೆಲ್ಲರ ಹೊರಗೆ ಚೆಲ್ಲಿಗಿಲ್ಲಿ ನಾಯಿ ಆಕಳ ಮತ್ತ ಗುಬ್ಬಿ ಕೋಳಿ ಯಾವರ ತಿಂದಿಗಿಂದಾವು, ಅದಕ್ಕೆ ಇದನ್ನ ಯಾರು ತಿನ್ನಬಾರ್ದೇವ. ಇದನ್ನ ಏನ್ ಮಾಡಂದ್ರ ಎಲ್ಲರ ಹೋಗಿ ಒಂದು ಮಳ ತೆಗ್ಗ ತೆಗದ ಆ ತೆಗ್ಗನ್ಯಾಗ ಹಾಕಿ ಮ್ಯಾಲ ಮಣ್ಣು ಮುಚ್ಚಬೇಕು ನೋಡಿವ ಅಂತ ಸಿದ್ಧಾರೂಢ ಹೇಳಿದ್ರಂತ. ಆಕಿಗೆ ಪಕ್ಕಾ ಗೊತ್ತಾತಂತ, ಯಪ್ಪ ಈಕಿಗೆ ವಿಷ ಹಾಕೇನ್ ಅನ್ನೋದು, ಇವ್ರಿಗೆ ವಿಷ ಹಾಕೇನ್ ಇದ್ರೊಳಗ ಅನ್ನೋದು ಸಿದ್ಧಾರೂಢ ಗೊತ್ತಾಗೈತಿ ಆಂಬಲ್ ಅಂತ ತಿಳ್ಕೊಂಡು ಅದನ್ನ ತಗೊಂಡು ದಡ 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 ಮನಿಗೆ ಹೋದ್ಲು. ಮನಿಗೆ ಹೋಗುದಷ್ಟ ತಡ ಇಡೀ ಶರೀರದೊಳಗ ಬೆಂಕಿ ಹಚ್ಚಿದಂಗ ಉರಿ ಹತ್ತಾಕತ್ತಕಿ. ಅಷ್ಟು ಶರೀರ ಆ ಉರ್ಯಾಕತ್ತಂತ ಎಲ್ಲ ಕಡೆಗೆ ಆ ಬಹಳ ತ್ರಾಸ ಆಕಂತು. ಸಿದ್ಧಾರೂಢರು ಏನ್ ಮಾಡಿದ್ರಂತಂದ್ರ ಶಯನ ಮಂದಿರದೊಳಗೆ ಹೋಗಿ ಬಾಗಲ ಹಿಕ್ಕೊಂಡು ಒಳಗ ಮಕ್ಕೊಂಡು ಬಿಟ್ರು. ಹೊರಗೆ ಹೇಳಿದ್ರು, ಪಂಚಾಕ್ಷರಿ ನಾಮಸ್ಮರಣೆ ಚಾಲು ಮಾಡ್ರಪ್ಪ, ನಾನಾಗೆ ಬಾಗಲ ತೆಗಿತಕ ಯಾರು ಬಾಗಲ ತೆಗಿಬೇಡ್ರ ಅಂತ ತಿಳ್ಕೊಂಡ ಹೇಳಿ ಒಳಗೆ ಹೋಗಿ ಮಕ್ಕೊಂಡ್ರ ಮೂರು ನಾಲ್ಕು ದಿವಸ ಸಿದ್ಧಾರೂಢರು ಅಲ್ಲೇ ಅವ್ರ ಬಾಯಿಲೆ ಅನ್ನದೊಳಗೆ ಏನು ವಿಷ ಕುಡಿತ್ ನೋಡ್ರಿ, ಆ ವಿಷ ಅಟ್ಟ ಹೊರಗೆ ಬಂದಿತ್ತಂತ ಸಿದ್ಧಾರೂಢರ ಬಾಯಿಂದ, ವಿಷ ಅಷ್ಟ ಬಾಯಿಂದ ಹೊರಗೆ ಬಂದಿತ್ತಂತ. ಕಾರಣ ಏನಂತಂದ್ರ ಸಿದ್ಧಾರೂಢರನ್ನ ಅಷ್ಟು ಕಾಡ್ಯಾರ. ಸಿದ್ಧಾರೂಢರ ಕಟ್ಟೆ ಮ್ಯಾಗ ಸುಮ್ಮನ ಕುಂತಾಗ ನಾಲ್ಕು ಮಂದಿ ಕೂಡಿ ಸುಮ್ ಕುಂತಾನ, ಈಗ ಹೋಗಿ ಬೆಂಕಿ ಹಚ್ಚಿ ಸುಟ್ಟು ಬಿಡೋನು ಸಿದ್ಧಾರೂಢ ಅಂತ ತಿಳ್ಕೊಂಡು ಒಂದು ನಾಲ್ಕು ಮಂದಿ ಬೆಂಕಿ ತಂದ ಸಿದ್ಧಾರೂಢ ಏನು ಸುಮ್ ಕೂತಿದ್ರಲ್ಲ ಅವನ್ ತಲೆ ಮ್ಯಾಲ ಬೆಂಕಿ ತಂದಿಟ್ರಂತ್ರಿ. ಸಿದ್ಧಾರೂಢ ಏನೂ ಅನ್ಲಿಲ್ಲ, ಬೆಂಕಿ ಇಟ್ಟವಂಗೂ ಏನೂ ಅನ್ಲಿಲ್ಲ, ಅದ್ನ್ಯಾಕಿಟ್ಟು ಮಾರ ಏನೂ ಅನ್ಲಿಲ್ಲ, ಸುಮ್ಮನ ಕುಂತ ಸಿದ್ಧಾರೂಢ. ಆ ನಂತರ ಬೆಂಕಿ ಇಟ್ಟು ಕೂಡಲೇ ಮತ್ತೊಬ್ರು ಯಾರೋ ಬಂದು ಅದನ್ನ ತೆಗೆದು ಹೋದ್ರಂತ. ಒಂದ್ಸಾರಿ ತಲೆ ಮ್ಯಾಲ ಸಿದ್ಧಾರೂಢರು ತೇರ್ನ್ಯಾಗ ಕುಂತ ಬಂಗಾರ ಕಿರೀಟ ಹಾಕಿದಾಗ ಒಬ್ಬ ಶಿಷ್ಯ ಬಂದು ಕೇಳಿದಂತ, ಯಪ್ಪ ನಿನ್ ತಲೆ ಮ್ಯಾಗ ಬಂಗಾರ ಕಿರೀಟ ಎಷ್ಟು ಚಂದ ಕಾಣ್ತೈತೆ ನನ್ನಪ್ಪ, ಮತ್ತ ಬಂಗಾರ ಕಿರೀಟ ಹಾಕೊಂಡಿಯಲ್ಲ ನಿನಗೆ ಹೆಂಗ ಅನಿಸ್ತದ ಯಪ್ಪ, ಈಗ ನಿನಗೆ ಹೆಂಗ ಅನಿಸ್ತದ ಯಪ್ಪ ಅಂತಂದಾಗ ಸಿದ್ಧಾರೂಢ ಕೇಳಿದ ಹೇಳಿದಂತ, ಯಪ್ಪ ತಲೆ ಮೇಲೆ ಬೆಂಕಿ ಇಟ್ಟಾಗ ಹೆಂಗ ಆಕಿತ್ಲ ಈಗೂ ಹಂಗ ಆಕತ್ತಂದತ್ ಸಿದ್ಧಾರೂಢ. ನನಗ ಬೆಂಕಿನೂ ಅಟ್ಟ, ನನಗ ಬಂಗಾರ ಕಿರೀಟನೂ ಅಟ್ಟ, ನನಗೆ ಯಾವುದು ಹೆಚ್ಚು ಅಲ್ಲ, ನನಗೆ ಯಾವುದು ಕಡಿಮೆ ಅಲ್ಲ, ನನಗೆಲ್ಲ ಸಮಾನ ಅಂತ ತಿಳ್ಕೊಂಡು ಸಿದ್ಧಾರೂಢ ಹೇಳಿದ್ರಂತ. ನಿಮ್ಗೆಲ್ಲರಿಗೂ ಒಂದು ನಾ ಹೇಳ್ತೀನಿ ತಾಯಂದಿರ ವಿನಂತಿ ಏನಂತಂದ್ರ, ಪ್ರತಿಯೊಬ್ಬರೂ ಸಿದ್ಧಾರೂಢ ಚರಿತ್ರೆ ತಗೊಂಡ್ ಬರ್ರಿ, ಸಿದ್ಧಾರೂಢ ಚರಿತ್ರೆ ಪಾರಾಯಣ ಮಾಡ್ರಿ, ನಿಮ್ಗೆ ಎಷ್ಟು ಒಳ್ಳೇದಾಗ್ತದ ಅನ್ನೋದನ್ನ ಆ ನಂತರ ನೀವು ನಮಗೆ ಹೇಳಿರ್ಬೇಕಾದ್ರೆ ಪ್ರತಿಯೊಬ್ಬರು ತಾವೆಲ್ಲ ಸಿದ್ಧಾರೂಢ ಚರಿತ್ರೆ, ಸಿದ್ಧಾರೂಢ ಚರಿತ್ರೆ ಐವತ್ತಾರು ಅಧ್ಯಾಯದ ಬಹಳ ದೊಡ್ಡ ಪವಾಡಗಳು, ಬಹಳ ದೊಡ್ಡ ಪವಾಡಗಳು. ಆ ಸಿದ್ಧಾರೂಢ ಚರಿತ್ರೆಯಿಂದ ನಮ್ಮ ಬದುಕಿನೊಳಗೆ ಹೆಂಗ ಧೈರ್ಯ ತಾಳ್ಕೋಬೇಕು ಅನ್ನೋದು ಬರ್ ಗೊತ್ತಾಗ್ತದ ಅದ್ರೊಳಗೆ. ಅಂತ ಪವಿತ್ರವಾದ ಚರಿತ್ರೆ ಅದ. ತಾವೆಲ್ಲರೂ ಆ ಚರಿತ್ರೆಯನ್ನ ಪಾರಾಯಣ ಮಾಡ್ರಿ, ಆ ಚರಿತ್ರೆಯನ್ನು ಓದ್ರಿ. ಗುರುಗಳಲ್ಲೇ ನಿಂತಿದ್ರಲ್ಲ, ಸಿದ್ಧಾರೂಢ ಎದ್ದು ನಿಂದರು, ಎದ್ದು ನಿಂದಿರೋದ್ರೊಳಗ ಗುರುಗಳು ಇದ್ದಿದ್ದೇ ಇಲ್ಲ, ಒಳಗ ಹೋಗ್ಬಿಟ್ಟಿದ್ರು ಅವ್ರು. ಯಾವ್ರವ, ಯಾವಾಗ ಬಂದಿ, ಎಲ್ಲಿಂದ ಬಂದಿ ಏನೂ ಕೇಳಲಿಲ್ಲ, ಒಳಗ್ ಹೋಗ್ಬಿಟ್ರಂತ, ಮಾತಾಡ್ಸಲಿಲ್ಲ. ನೀವು ಮಠಕ್ಕೆ ಬಂದಾಗ ಗುರುಗಳು ನಿಮ್ಮನ್ನ ಮಾತಾಡ್ಸಲಿಲ್ಲ ಅಂದ್ರ ಹ ಏನ್ರಿ ಸ್ವಾಮಿಗಳಲ್ಲಿ ಆದ್ರೆ ನಮ್ಗೇನು ಏನು ಇಲ್ಲ ಇಲ್ಲ, ಏನು ಯಾವಾಗ ಬಂದ್ರಿ, ಯಾರು ಎತ್ತ ಕೇಳೋರ ಇಲ್ಲ ಅಂತ ಹೊಳ್ಳಿ ಹೋಗ್ಬಿಡ್ತೀರಿ, ಹೊಳ್ಳಿ ಮಠಕ್ಕೆ ಬರಂಗಿಲ್ಲ ನೀವು. ಸಿದ್ಧಾರೂಢ ಏನ್ ತಿಳ್ಕೊಂಡ್ರ, ಗುರುಗಳು ನನ್ನ ಮಾತಾಡ್ಸಿಲ್ಲ ಅಂದ್ರ ಬಹುತೇಕ ನನ್ನ ಹತ್ತಕ್ಕೆ ಏನೋ ಇನ್ನೂ ಪಾಪ ಇರ್ಬೇಕು, ಅದಕ್ಕ ನಾ ಏನ್ ಮಾಡ್ಬೇಕಂದ್ರ ಸೇವಾ ಮಾಡ್ಬೇಕಂತ ತಿಳ್ಕೊಂಡ ಗುರುಗಳು ಕುದುರಿ ಲದ್ದಿ ತೆಗೆದ. ಹನ್ನೆರಡು ವರ್ಷ ಹನ್ನೆರಡು ವರ್ಷ ಗುರು ಗುರುಗಳದು ಅಲ್ಲಿ ಬಟ್ಟೆ ಒಗೆದು, ಬಾಂಡೆ ತೊಳೆದು, ಇಟ್ಟೆಲ್ಲ ಸೇವಾ ಮಾಡಿ ಮತ್ತೇನ್ಪಾ ಅಂತಂದ್ರೆ ಅಲ್ಲಿಂದ ಸಂಚಾರ ಮಾಡ್ಕೊಂತ ಹೋಗಿ ಹುಬ್ಬಳ್ಳಿಯೊಳಗೆ ಸಿದ್ಧಾರೂಢರು ಉಳ್ಕೊಂಡ್ರು. ಅವ್ರ ಪವಾಡಗಳು ಎಟ್ಟದಾವಂದ್ರ ಒಂದೊಂದು ಅಧ್ಯಾಯಕ್ಕೆ ನಾಲ್ಕ ನಾಲ್ಕ ಐದು ಪವಾಡದಾವ್ರಿ. ಸಿದ್ಧಾರೂಢರು ಒಂದೊಂದು ಅಧ್ಯಾಯಕ್ಕೆ ನಾಲ್ಕ ನಾಲ್ಕ ಐದು ಪವಾಡದವ. ನಂತರ ಐವತ್ತಾರು ಅಧ್ಯಾಯದ ಎಟ್ರಿ, ಐವತ್ತಾರು ಅಧ್ಯಾಯದ. ಕೆಲವೊಬ್ರು ಹೇಳುದು ಕೇಳಿನ, ಸಿದ್ಧಾರೂಢರು ಇದ್ದಾಗನ ಚರಿತ್ರೆ ಬರ್ದಾರಂತ್ರಿ. ಸಿದ್ಧಾರೂಢರದು ಅವ್ರ ಲಿಂಗೈಕ್ಯರ ಆದ್ಮೇಲೆ ಚರಿತ್ರೆ ಬರೆಯೋದಲ್ರಿ, ಅವ್ರು ಇದ್ದಾಗನ ಚರಿತ್ರೆ ಬರ್ದಾರಂತ ಕೆಲವೊಬ್ರು ಹೇಳುದು ಕೇಳಿವಿ ನಾವು. ಸಿದ್ಧಾರೂಢರಲ್ಲಿ ಮಠದಾಗ ಬಂದಿದ್ದ ನಂತರ ಬಹಳ ಮಂದಿ ಕಾಡಿದ್ರು, ಹುಬ್ಬಳ್ಳಿ ಬಿಡಿಸ್ಬೇಕಂತೇಳಿ ಸಿದ್ಧಾರೂಢನ ಬಹಳ ಮಂದಿ ಕಾಡಿದ್ರು. ಆದ್ರೂ ಸಿದ್ಧಾರೂಢರು ಎಷ್ಟು ಮಂದಿ ಬಡದ್ರು. ಅಲ್ಲೊಬ್ಬ ಸಿದ್ಧಾರೂಢನ ಬಂದು ಬಡಿತಿದ್ದಂತ ದಿವಸ ಹೆಂಗ ಬಡಿತಿದ್ದಂದ್ರ ಅದೇನು ಹೇಳಬಾರದು ಹಂಗ ಬಡಿತಿದ್ದ. ಅಷ್ಟು ಬಡದ ದಿವಸ ಮನಗಂಡ ಶರಿ ಕುಡ್ದು ಬಡವ, ಶರಿ ಕುಡ್ದು ಬಂದು ಬಡದು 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 ಸಿದ್ಧಾರೂಢ ಸುಮ್ಮನೆ ಬಕ್ಕೊಂತ ಬಡಿಸ್ಕೊಡ್ತಿದ್ದ. ಅವ್ನ್ ಏನು ಅಂತಿದ್ದಿಲ್ಲಂತ. ಕಡಿಕ ನಶಿಕನಾಗ ನಾಲ್ಕರ ತಕ ಬಡಿಯಾವತ್ರಿ ಅವ್. ನಶಿಕನಾಗ ನಾಲ್ಕರ ತಕ ಬಡದು ಆ ಸಿದ್ಧಾರೂಢ ದರ್ಶನಕ್ಕೆ ಮಂದಿ ಬರಾಕತ್ತಾನ, ಮಾತಾಡೋ ಸಪ್ಪಳ ಕೇಳಾಕತ್ತಾನ. ಸಿದ್ಧಾರೂಢ ಅಂತಿದ್ರಂತ ಬಡಿಯಾವಂಗ ಅವಂಗ, ಏ ತಮ್ಮ ಇನ್ನು ಬಿಡು, ಇನ್ನು ಬಿಡಬೇಡ, ಮತ್ತ ನನ್ ನೋಡಾಕ ನನ್ನ ಬೆಟ್ಟಿಗೆ ಭಕ್ತರು ಬಂದರು, ಮತ್ತ ಅವರು ನೀ ನನ್ನ ಬಡಿದು ನೋಡಿದ್ರಂದ್ರ ನಿನ್ನ ಉಳಿಸೋಗುಡುದಿಲ್ಲ ತಮ್ಮ ಅವ್ರ, ಅದಕ್ಕ ಏನ್ ಮಾಡು, ಈಗ ಹೋಗ, ಈಗ ಹೋಗಿ ಮತ್ತ ನಾಳೆ ಬಾ ಆದ್ರ ಎದಕ್ಕ ಬಿಡ್ಯಾಕ, ನೀನ್ ಮತ್ತ ನಾಳೆ ಬಾ ಆದ್ರ ಬಿಡ್ಯಾಕ, ಈಗ ಹೋಗ ಅವ್ರು ಬಂದು ನಿನ್ನ ಬಡಿತಾರ ಅಂತ ತಿಳ್ಕೊಂಡ ಸಿದ್ಧಾರೂಢ ಅವನು ಹೇಳಿ ಕಳಿಸ್ತಿದ್ರಂತ. ಅವನು ಹೌದು ಯಾರೋ ಮಾತಾಡಕತ್ತಾರ, ಬಹುತೇಕ ಇನ್ನು ಬಂದು ನನ್ನ ಬಿಡಿತಾರ ಅಂತ ತಿಳ್ಕೊಂಡ ಅವಸರ್ಲೆ ಓಡಾಕತ್ತಿದಂತ. ಹೋಗುವಾಗ ಅಲ್ಲೇ ಕಾಲಾನು ಬಿಟ್ಟು ಹೋದಂತ. ಅವ್ನು ಮುಳ್ಳು ರಟ್ಕೊಳಿಕೆ ಕಂಟಿಯಾಗಿದ್ರು ಡುಮ್ಮನವ್ರ ಬಾವಿ ಅಂತ ತಿಳ್ಕೊಂಡ ಅಲ್ಲಿ ಅಲ್ಲೇ ಇದ್ರು ಸಿದ್ಧಾರೂಢರು. ಕೆಟ್ಟ ರಟ್ಕೊಳಿಕಿ ರೊಜ್ಜ ಗಟ್ಟರ ನೀರ ಅಂತದ್ರಾಗ ಚಪ್ಪಲ್ ಬಿಟ್ಟು ಅವ್ನು ಓಡಾಕತ್ತಾನ. ಸಿದ್ಧಾರೂಢರು ಏನ್ ಮಾಡಿದ್ರಿ, ಅವ್ನ್ ಚಪ್ಪಲ್ ತಗೊಂಡು ಕೈಯಾಗ ಹಿಡ್ಕೊಂಡ, ಏ ತಮ್ಮ ಮುಳ್ಳದಾವೋ ಯಪ್ಪ, ನಿನ್ ನೀ ಎಲ್ಲರ ಆ ಮುಳ್ಳು ತುಳಿದು ಗಿಳಿದಿ ಈ ಚಪ್ಪಲ್ ಹಾಕೊಂಡು ಹೋಗಂತ ತಿಳ್ಕೊಂಡ ಅವ ಮುಂದೆ ಮುಂದೆ ಓಡಾಕತ್ತಿದ್ದ. ಸಿದ್ಧಾರೂಢ ಅವನ್ ಚಪ್ಪಲ್ ಹಿಡ್ದ ಅವನ ಹಿಂದಿಂದ ಚಪ್ಪಲ್ ತಗೋರೋ ತಮ್ಮ ಅಂತ ತಿಳ್ಕೊಂಡು ಬೆನ್ನ ಹತ್ತಿದ್ರಂತ. ಎಂತಹ ಶಾಂತಿ ಸಹನೆ ಗುಣ ಸಿದ್ಧಾರೂಢರು, ಎಂತಹ ಶಾಂತಿ ಗುಣ. ಮಕ್ಕಳಂದ್ರ ದೇವ್ರ ಅವ್ರಿಗೆ ಕೊಡೋ ಕಾಡ್ತಿರ್ತಾವ್. ಸಿದ್ಧಾರೂಢ ನನಗ ಏಳು ಕೊಡು, ನನಗ ಉಂಡಿ ಕೊಡಂತ ಒಂದ್ ಸಾವಿರ ಬಡ್ಕೊಳಕತ್ತಿದ. ಅವ್ರ ಒಂದು ತಿಂದವಿ, ನಾಲ್ಕು ಉಂಡಿ ತಿಂದಿ, ಈಗ ಇನ್ನು ಮತ್ತೆ ನಾಲ್ಕು ತಿಂದಂದ್ರ ಚಾಲು ಆಕತ್ ನೋಡು.
ಸಾಕಿನ್ ತಿನ್ಬೇಡ ಸುಮ್ಕೊಂಡ್ರ ಅಂತ ತಿಳ್ಕೊಂಡ ಆ ಉಂಡಿ ಎಳ್ಳ ಒಂದು ದೊಡ್ಡ ಗಡಿಗ್ಯಾಗ ಹಾಕಿ ನೆಲುವಿನ ಮ್ಯಾಗ ಇಟ್ಲ ಅವಂಗ ನೆಲಕಲಾರ್ದಂಗ. ಒಟ್ಟು ಹುಡುಗರು ಕಟ್ಟಿ ಕೂತು ಅವನ್ ದೋಸ್ತರೊಂದು ಕಿಟಾಳ ಮಂದಿ ಇತ್ತರಿ, ಒಂದ್ ಎಂಟತ್ತು ಹುಡುಗರು ಒಟ್ಟು ಬಂದು ಕುಂತು ವಾ ಹುಡುಗಂದ ನಮ್ಮ ಮನ್ಯಾಗ ನಮ್ಮ ಉಂಡಿನ ಕೊಡುವಾಳು, ಮತ್ತ ಹುಡುಗಂದ ನಮ್ಮ ಮನ್ಯಾಗ ನಮ್ಮವ್ವ ಎಳ್ಳ ಕೊಡುವಾಳು. ಅವನ್ ಸಿದ್ಧಾರೂಢಂದ ನಮ್ಮ ಮನೆಗೆ ಬರ್ರಿ ಅಂದಿವ. ನಮ್ಮ ಮನೆಗೆ ಬರ್ರಿ ನಾ ಎಲ್ಲ ಕೊಡ್ತೇನೆ ಅಂತ ತಿಳ್ಕೊಂಡ, ಮತ್ ನಿಮ್ಮ ಮನ್ಯಾಗ ನಿಮ್ಮವ್ವ ಕೊಡ್ಬೇಕಲ್ಲ, ನಮ್ಮವ್ವ ಎಲ್ಲೋ ಹೋಗ್ಯಾಳ ಬಗಲ ಹಾಕೊಂಡ ಬರ್ರಿ ನಾ ಕೊಡ್ತೇನೆ ಅಂತ ತಿಳ್ಕೊಂಡ ಸಿದ್ಧಾರೂಢ ಎಂಟತ್ತು ಹುಡುಗರ್ನ ಕರ್ಕೊಂಡು ಬಂದ. ಕರ್ಕೊಂಡು ಬಂದ ಅವ್ರವ್ವ ಇಂಥ ದೊಡ್ಡ ಗಡಿಗ್ರೆ ಮಣ್ಣು ಗಡಿಗೆ ಅದ್ರ ತುಂಬ ಎಳ್ಳು ತುಂಬಿ ನೆಲುವಿನ ಮ್ಯಾಗ ಇಟ್ಟಿದ್ಲು. ಆ ಹುಡುಗರು ಬಂದಲ್ಲೇ ಮ್ಯಾಲ ಇಟ್ಟಾರ್ಲೋ ಹೆಂಗ ನೆಲಗ್ತದ ತಡಿನೇ ಅಂದವ. ತಡಿನೇ ಅಂದು ಒಂದು ದೊಡ್ಡದೊಂದು ಇಟ್ಟುದು ಬಡಿಗೆ ತಗೊಂಡು ಬಂದ. ಅದಕ್ಕೆ ತಳ ಮೊದಲೇ ಮಣ್ಣಿಂದ್ರೆ ಜೋರ್ಲೆ ಚುಚ್ಚುತ್ತಾನು. ಚುಚ್ಚಿದ ಅದು ತೂತು ಬಿತ್ತು, ಎಳ್ಳು ಚಾಲುನ ತೋರಿ ಎಟ್ಟು ಬೇಕಾದ್ರೆ ತಿನ್ರಿ. ಒಬ್ಬ ಹುಡುಗ ಹಿಂಗ ಉಡಿ ಒಡ್ಡಿದ, ಉಡಿ ತುಂಬಿತ್ತು, ಅವ ತಗೊಂಡೋದ, ಮತ್ತೊಬ್ಬ ಹುಡುಗ ತಗೊಂಡೋದ, ಮತ್ತೊಬ್ಬ ಹುಡುಗ ತಗೊಂಡೋದ. ಆ ನಂತರ ಒಬ್ಬ ಹುಡುಗ ಮನ್ಯಾಂದ ಬೋಗಾಣಿ ತಂದ, ಬುಟ್ಟಿ ತಂದ. ನಿಮಗೆ ಹೇಳ್ತೀನ್ರಿ, ಇಡೀ ಓಣಿ ಮಂದಿಯೆಲ್ಲ ದೊಡ್ಡ ದೊಡ್ಡ ಬೋಗಾಣಿ ಬುಟ್ಟಿ ತುಂಬಿಕೊಂಡು ಹೋದ್ರು ಎಳ್ಳಿನ ರಾಶಿ ಹಂಗ ತುಂಬ ಬಿತ್ತ ಅಂತ್ರಿ. ಆ ಬೋಗಾಣಿ ಎಟ್ಟೈತ್ರಿ ಅದು ಗಡಿಗೆ, ಇಟ್ಟ ಗಡಿಗೆ, ಇಷ್ಟ ಗಡಿಗೆ ಇದ್ದದ್ದು ಅದ್ರ ಅದ್ರಾಗೇನು ಎಳ್ಳು ಎಟ್ಟು ಬಿದ್ದು ಅಂದ್ರ ಮಣಿ ತುಂಬಿ ಬಾಗಲದಾಗ ಹೊರಗೆ ಬರಾಕತ್ತಿದ್ದು ಅಂತ. ಅವ್ರು ಓಡಿ ಬಂದು ನೋಡ್ತಾಳೆ, ಏನ ಯಪ್ಪ ಇದು ಅಂದ ಕೂಡಲೇ ಎಳ್ಳು ಬರಾಕತ್ತಾವ, ಎಳ್ಳ ನೀ ಕೊಡ್ಲಿಲ್ಲಲ್ಲ ಅದಕ್ಕೆ ಬಾಳ ಯಾವ. ಆರ ವರ್ಷದಾಗಿದ್ದಾಗ ಸಿದ್ಧಾರೂಢ ಎಂತ ಪವಾಡ. ಯಾಕಂದ್ರ ಅವ ಅವ ಶಿವಾವತಾರಿ ಅದಕ್ಕ ಅಂತಾರ್ರಿ. ಹುಟ್ಟಿದಾಗನ ಸಿದ್ಧಾರೂಢ ಪವಾಡ ಸಂಚಾರ ಮಾಡ್ಕೊಂತ ಅಲ್ಲಿ ಗಜದಂಡ ಶಿವಯೋಗಿಗಳ ಹತ್ತಿರ ಹೋಗಿ ದೀಕ್ಷೆಯನ್ನು ತಗೋಬೇಕಂತ ಗುರುವಿನ ಹನ್ನೆರಡು ವರ್ಷ ಹುಡುಕಾಡದಂತ ಸಿದ್ಧಾರೂಢ. ಏನ್ರಿ, ಸಿದ್ಧಾರೂಢ ಗುರುವಿಗೆ ಹನ್ನೆರಡು ವರ್ಷ ಹುಡುಕಾಡಿದ. ಹುಡುಕಾಡಿ ಕಡೀಕ ಅಮರಗುಂಡ ಅಮರ ಕ್ಷೇತ್ರ ಅಂತ ತಿಳ್ಕೊಂಡು ಅಲ್ಲಿ ಗುರುಗಳು ಪಟ್ಟದ್ದೇವರು ಅಲ್ಲಿ ಹೋಗಿ ಆ ಹೊರಗೆ ನಿಂತಿದ್ರಂತ ಅವರು ಗಜದಂಡ ಶಿವಯೋಗಿಗಳು. ಸಿದ್ಧಾರೂಢರು ಹೋಗಿ ಏನ್ ಮಾಡಿದ್ರಂತಂದ್ರ ದೀರ್ಘ ದಂಡ ನಮಸ್ಕಾರ ಹಾಕಿದ್ರು. ಗುರುಗಳಿಗೆ ದೀರ್ಘ ದಂಡ ನಮಸ್ಕಾರ ಹಾಕ್ಬೇಕ್ರಿ. ನಮಸ್ಕಾರ ಹೆಂಗ್ ಮಕ್ರಿ ಮಾಡ್ಬೇಕ್ರಿ ಗುರುಗಳಿಗೆ? ದೀರ್ಘ ದಂಡ ಅಂದ್ರೆ ಗೊತ್ತದರಿ ಹೆಂಗ್ರಿ? ಉದ್ದಕ ಉದ್ದಕ ಮಲ್ಕೊಳ್ಳೋದು ಅದು ದೀರ್ಘ ದಂಡ ನಮಸ್ಕಾರ. ಅಥವಾ ನಿಮ್ಮ ಭಾಷೆಯೊಳಗೆ ಇನ್ನೊಂದು ಅಂತಾರ ನೋಡ್ರಿ ಅದಕ್ಕೆ ಸಾಷ್ಟಾಂಗ. ಸ್ವಾಮಿಗಳು ಐದು ಮಂದಿನ ಇಬ್ಬರನ್ನ ಒಬ್ಬರನ್ನ ಊಟಕ್ಕೆ ಕರೆದಾಗ ಹಾ ಅವ್ರ ಸ್ವಾಮಿಗಳು ತಗೊಳಕ್ಕಿಂತ ಮೊದಲು ಮಂತ್ರ ಅನ್ರಿ, ಸಾಷ್ಟಾಂಗ ಹಾಕ್ರಿ. ಇವ್ರ ಮಂತ್ರ ಅನ್ನೋಕ್ಕಿಂತ ಮೊದಲು ಅವ್ರು ಸಾಷ್ಟಾಂಗ ಹಾಕುದು. ಸಾಷ್ಟಾಂಗ ಅಂದ್ರೆ ಏನ್ರಿ? ಉದ್ದಕ ಮಲ್ಕೊಳ್ಳೋದು. ಇವ್ರ ಮಂತ್ರ ಅನ್ನೋದು. ಇವ್ರ ಮಂತ್ರ ಮುಗಿತಕ ಹೇಳಂಗಿಲ್ಲ. ಸಾಷ್ಟಾಂಗ. ಸಾಷ್ಟಾಂಗ ಅಂದ್ರೆ ಏನ್ರಿ? ಏನ್ ಬಲಪ್ಪ ನಮಗರ ಏನು ಗೊತ್ತಾ, ಮಂದಿ ಅನ್ಕೋತ ಬಂದಾರ, ನಾವು ಅನ್ಕೋತ ಹೊಂಟಿವಿ. ಅದಕ್ಕೊಂದು ಅರ್ಥ ಅದ ನೋಡ್ರಿ. ಸಾಷ್ಟಾಂಗ, ಸ ಅಷ್ಟ ಅಂಗಃ, ಸ ಪ್ಲಸ್ ಅಷ್ಟ is equal to ಸಾಷ್ಟಾಂಗ. ಸ ಅಂದ್ರ ಕೂಡಿದ್ದು, ಎಂಟು, ಅಷ್ಟ ಅಂದ್ರ ಎಂಟು, ಮುಂದ ಅಂಗ, ಎಂಟು ಅಂಗಗಳಿಂದ ಕೂಡಿದ್ದು ಸಾಷ್ಟಾಂಗ. ಸಾಷ್ಟಾಂಗ, ಅಷ್ಟ ಅಂಗ, ಅಷ್ಟ ಅಂದ್ರೆ ಎಂಟು, ಎಂಟು ಅಂಗಗಳ ನೆಲಕ್ಕೆ ಹತ್ತಬೇಕು ರೀ ಹತ್ರ ಅವು. ಅಂದಾಗ ಸಾಷ್ಟಾಂಗ ನಮಸ್ಕಾರ ಆಕತ್ತೆ ಅಂತ. ಅದು ಎಂಟು ಅಂಗಗಳ ನೆಲಕ್ಕೆ ಹತ್ತಬೇಕತ್ತ. ಅವು ಎಂಟು ಅಂಗ ಯಾವ್ಯಾವ್ರಿ? ನಿಜಗುಣರು ಭಾಳ ಚಂದ ಬರೀತಾರ ಅದನ್ನ. ಪದವೆರಡು, ಕರವೆರಡು, ಭುಜವೆರಡು, ಎದೆ, ನೊಸಲು, ಸೊಂಕಲ್ ಅಷ್ಟಾಂಗದಿಂ ನಮಿಪೆ. ನೋಡ್ರಿ, ಇವು ಎಂಟು ನೆಲಕ್ಕೆ ಹತ್ಬೇಕಂತ. ಬಲ ಗುದುಮುರಿಗೆ ಐತ್ರಿ ಮತ್ತೆ ಇದು ಎಂಟು ನೆಲಕ್ಕೆ ಹತ್ತುದು ಅಂದ್ರ ಪದವೆರಡು, ಎರಡು ಕಾಲದವಲ್ರಿ, ಕಾಲಿನ ಪಾದ ಮ್ಯಾಗಿಂದು ಅಂಗಾಲಲ್ರಿ, ಮ್ಯಾಗಿಂದ ಹಿಂಗ ಎರಡು ಹಿಂಗ ಹತ್ತಬೇಕು. ಪದವೆರಡು, ಎರಡು ಪಾದ ನೆಲಕ್ಕೆ ಹತ್ತಿದು. ಕರವೆರಡು, ಇವೆರಡು ಅಂಗೈ ಹಿಂಗ ನೆಲಕ್ಕೆ ಹತ್ತಬೇಕು. ಪದವೆರಡು, ಕರವೆರಡು, ಭುಜವೆರಡು, ಇವೆರಡು ಭುಜ ನೆಲಕ್ಕೆ ಹತ್ತಬೇಕು. ಆ ನಂತರ ಎದೆ, ಈ ಎದೆ ನೆಲಕ್ಕೆ ಹತ್ತಬೇಕು. ನಂತರ ನೊಸಲು, ಈ ಹಣಿ ನೆಲಕ್ಕೆ ಹತ್ತಬೇಕು. ಇವು ಎಂಟು ಹತ್ತಬೇಕು ನೋಡ್ರಿ. ಮನೆಗೆ ಹೋಗಿ ಪರೀಕ್ಷಾ ಮಾಡಿ ನೋಡ್ರಿ, ಗಂಡಗೆ ನಮಸ್ಕಾರ ಮಾಡ್ರಿ ಉದ್ದಕ, ಎಂಟು ಹತ್ತಾವಿಲ್ಲ ನೋಡ್ರಿ, ಹತ್ತಂಗಿಲ್ಲ ಎಂಟು. ಬಲ್ ಗುದುಮುರುಗಿ ಈ ಎದೆ ಹಚ್ಚಬೇಕು ಅನ್ನೋದ ಮುಂಡಿ ಮ್ಯಾಲ ಬರ್ತಾವ, ಮುಂಡಿ ಹಚ್ಚಬೇಕು ಅನ್ನೋದು ಎದೆ ಒಳಗೆ ಹೋಗ್ತದ. ಕಾರಣ ಏನಂತಂದ್ರ ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕು ಉದ್ದಕ ಸಿದ್ಧಾರೂಢ. ಅದಕ್ಕೆ ದೀರ್ಘ ದಂಡ ಅಂತಾರ ನೋಡ್ರಿ. ಆ ನಮಸ್ಕಾರಕ್ಕೆ ಏನಂತಾರ? ದೀರ್ಘ ದಂಡ. ದೀರ್ಘ ಅಂದ್ರ ಉದ್ದಕ, ದೀರ್ಘ ಅಂದ್ರ ಉದ್ದಕ, ದಂಡ ಅಂದ್ರ ಬಡಿಗಿ. ಬಡಿಗೆ ಬಿದ್ದಂಗ ಬೀಳ್ಬೇಕು, ಮತ್ತೆ ದಪಲ್ ಅಂತ ಬಿದ್ದೀರಿ, ಮೂಗ ಮೋತಿ ಹೊಡ್ಕೊಂಡ್ ಬರೋದು ಹಂಗ ಬರೋ ಸ್ವಾಮಿ ಹೇಳ್ಯಾನಂತೇಳಿ. ಅಂದ್ರ ದಂಡ ಅಂತಂದ್ರೆ ಏನು? ಈಗ ಬಡಿಗೆ ನೀವು ಒಗದ್ರಂದ್ರ ಅದು ಬೀಳ್ತದ, ಆ ಬಡಿಗೆ ತಾನ ಹೇಳ್ತದೇನ್ರಿ? ತಾನ ಹೇಳಂಗಿಲ್ಲ, ಅದು ಎಬ್ಬಿಸ್ಬೇಕು, ಒಬ್ರು ಒಬ್ರು ಎಬ್ಬಿಸ್ಬೇಕು ಅದನ್ನ ಬಡಿಗೆ. ಹಂಗ ನೀವು ಗುರುವಿಗೆ ದೀರ್ಘ ದಂಡ ನಮಸ್ಕಾರ ಹಾಕಿದ್ರ ನೀವಾಗೆ ಹೇಳಬಾರ್ದು, ಗುರು ಏಳಂದಾಗ ಹೇಳ್ಬೇಕಂತ್ರಿ. ಏನ್ರಿ? ಗುರು ಏಳಂದಾಗ ಹೇಳ್ಬೇಕಂತ. ಮತ್ತ ಅವ್ ಏಳ ಅನ್ಲಿಲ್ಲ ಅಂದ್ರೆ ಹೆಂಗ್ರಿ ಸ್ವಾಮಿಗಳ? ಮಕ್ಕೊಂಡ ಬಿಡುದು ಮತ್ತೇನೈತಿ? ಮತ್ತ ಪರ್ವತರಾಜ ಹಂಗ ಅದಕ್ಕ ಮಕ್ಕೊಂಡ ಸೊಕ್ಕ ಬಂದಿತ್ತು ಅವಂಗ. ಸೊಕ್ಕ ಬಂದದ ಕೂಡಲೇ ಗುರುಗಳು ಹೋಗಿ ನಮಸ್ಕಾರ ಮಾಡಿಸಿದ್ರು. ಪರ್ವತರಾಜ ಉದ್ದಕ್ಕ ಮಕ್ಕೊಂಡ. ಆ ನಂತರ ಅವ ಹೇಳಲಿಲ್ಲ, ಹೋಗ್ಬಿಟ್ರು, ಅಟ್ಟ ಮಕ್ಕೊಂಡವ. ಯಾಕಂದ್ರೆ ಸೂರ್ಯ ಏಳುದು ದೊಡ್ಡ ಸಮಸ್ಯೆ ಆಗಿತ್ತು. ಗುರು ಏಳನ್ನು ತಕ ಏಳಂಗಿಲ್ಲ. ಸಿದ್ಧಾರೂಢರು ಮಲ್ಕೊಂಡ್ರು, ದೀರ್ಘದಂಡ ನಮಸ್ಕಾರ ಹಾಕಿದ್ರು. ಗಜದಂಡ ಶಿವಗಳು ಹೊರಗೆ.